ನೋಡ್ರಿ, ನಮ್ ಸುಂತಕ್ಕ ಸವಿತಕ್ಕ ಇಬ್ರು ಕುಡ್ಕೊಂಡು ಇಷ್ಟು ಬಾಂಡೆನ ತಿಕ್ಕ್ಯಾರಿ. ನಮ್ ಬಾಗು ಎಲ್ಲಾ ಡಬ್ಬ ಹಾಕಿ ಒಳಗ್ ಒಯ್ಯಾಕತ್ತಾಳ. ಆವ್ ಚಂದ ಆಗೈತ ಆಳು. ಕೆಟ್ಟೈತದು, ತಕ್ಕೋ ಸ್ವಚ್ಛ ಸ್ವಚ್ಛಗ ಕೈ ತಕ್ಕೋ, ಹಿಂಗತ್ತೆ ಕಾಣುತ್ತದು. ನಂದು ಮೆಹಂದಿ ನೋಡಿ. ಅಲ್ಲ, ತೂತ್ ಬಿದ್ದಾಯ್ತು, ತೂತ್ ಗಡಿಗೆ ಆಗೈತು ನಮ್ಮ ನಮ್ಮಪ್ಪನ ಚಪ್ಪಲ್.
ಇವ್ ಇವ್ ನೋಡಿ, ಇವ್ ಯಾಕ್ ಬರ್ತಾವ? ಇವ ಮಳೆ ಬರ್ತಾವ, ಚಾಲ್ ಮಾಡ್ತಾನ ನಮ್ಮ ಅಪ್ಪ.
ಅಲ್ಲ, ಒಳಗ ಒಳಗ ಅಮ್ಮನ್ ಇಲ್ಲೇ ಬಾಂಡೆ ತಿಕ್ತೀನಿ.
ತೂತ್ ಬಿದ್ದೈತೋ, ತೂತ್ ಗಡಿಗೆ ಆಗೈತೋ ನಮ್ಮ ಅಪ್ಪನ ಚಪ್ಪಲ್. ಹೊಯ್,
ಏ,
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯವ್ವ, ಎಷ್ಟು ಜಿ ಅಯ್ಯೋ ಅಯ್ಯೋ ತಾಯಿ ಮಕ್ಕಳು, ಅಯ್ಯಯ್ಯೋ ತಾಯಿ ಮಕ್ಕಳು, ಅಯ್ಯೋ ಅಯ್ಯಯ್ಯೋ ತಾಯಿ ಮಕ್ಕಳು,
ನಿನ್ ಫೋನ್ನಾಗ ಇಟ್ಟು ಮಾಡಿ ಬಾಂಡೆ ತಿಕ್ಕುದು.
ಕರ್ನಾಟಕ
ಎಷ್ಟು ಅಡಿಕೆ.
ಸಪೋರ್ಟ್ ಸಪೋರ್ಟ್
ನೀನು ನೀನು ಫೋನಾಗ ಇಟ್ಟು ಮಾಡಿ ನೀ ಬಂಡ ತಿಕ್ಕದಂತ.
ಅಲ್ಲ,
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದ್ರಿ? ನಾ ಅಂತ ಸೂಪರ್ ಆಗಿದ್ದೀನಿ ನೋಡ್ರಿ. ನೀವು ಕೂಡ ಹಂಗೆ ಅದಿರ ಅನ್ಕೊಂಡು.
ಎಲ್ಲಾರ್ಗಿ ಬೈಕೊಂತ ಬಂದ್ ಇರತ್ತಂದ್ ಪರಿ ಆಗ್ಯಾಳ್ರಿ. ಅದ್ ಮಾಡ್, ಇದು ಮಾಡ್, ಇದು ಮಾಡ್, ಅದು ಮಾಡ್, ಟನ್ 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 ಜಿಕ್ಕಣ್ಕೋತ ಜಿಕ್ಕಾಕೋತ.
ಏ ಮಮ್ಮಿ, ಮಮ್ಮಿ, ತಗೊಂಡ್ ಬಾಂಡೆ ತಿಕ್ಕಕ್ ಬಿಡವಲ್ಲ.
ನೀನ್ ಅನ್ಕಿನ ದೊಡ್ಡಕ್ಕೆ ಸಣ್ಣಕ್ಕೆ?
ಬಾಳೇನಿಲ್ಲ ಐವತ್ತು.
ಹಾ ಸುಂತಕ್ಕ, ನೀನ್ ಅನ್ಕಿನ ದೊಡ್ಡಕ್ಕೆ ಸಣ್ಣಕ್ಕೆ?
ನಾ ದೊಡ್ಡಕಿ.
ದೊಡ್ಡಕ್ಕಿಲ್ಲ, ನಾ ಸಣ್ಣಕ್ಕಿಲ್ಲ.
ಈಕಿನ್ಕಿಂತ ನೀನು ದೊಡ್ಡಕಿ, ನಿನ್ಕಿಂತ ದೊಡ್ಡಕ್ಕಾಗಲ್ಲ.
ನಾ ಇಡೀ ಮನೆಗೆ ಸಣ್ಣಕ್ಕಿದ್ದೀನಿ.
ಅಯ್ಯೋ,
ನಾನ್ ನಿನ್ನ ನಾ ಕುಂತಲ್ಲಿಗೆ ತಂದು ಕೊಡ್ಬೇಕೆಲ್ಲ ನೀವು. ಸುಂತಕ್ಕ ನಾ
ಯಾರ ಇವ ಓಂಕಾರ ದೊಡ್ಡಕಿ.
ಹ್ಞೂ
ಅಲ್ಲ, ಕಿವಿ ತೂತು ಬಿದ್ಬಿಟ್ಟಾವ ಕೇಳ ಕೇಳ ಕೇಳ.
ನಾ ಏನ ಲೆಕ್ಕ ಅಂದ್ರೆ ನಾ ಕುಂತಲ್ಲೇ ತಂದು ಕೊಡ್ಬೇಕೆಲ್ಲ ನೀವು. ಚಿಕ್ಕಮ್ಮ ಚಿಕ್ಕಮ್ಮ, ಲೆಕ್ಕ ಅಂದ್ರೆ ನಾ ಕುಂತಲ್ಲೇ ತಂದು ಕೊಡ್ಬೇಕು ಇವ್ರೆಲ್ಲ ನನಗ.
ಹ್ಮ್, ಹೌದು.
ಸಣ್ಣಕ್ಕಿದ್ದೀನಿ ನಾನು. ಹೂ ಹೂ, ನನ್ ಖುಷಿಗೆ ಓನದ್ದೇವ ಓನದ್ದೇವ ಊಲ ಬಂಗಾರಿ ಓ ನಾಳೆ ಮಮ್ಮ. क्या हुआ क्या हुआ क्या हो रे क्या हुआ? ना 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 चुप. कौन मारा, कौन किया?
ಏ, ಈ ಕಡೆ ಬಾ, ಇಬ್ರು ಒಂದೇ ಕಡೆ ಇರ್ತೀರೇನು?
ಹಾಕಿದಾರವ ಹಾಕಿದಾರವ.
ಹೇಳೋದಿಲ್ಲ, ಕೇಳೋದಿಲ್ಲ.
ನಾ ನಾ ಚುಪ್ ನಾ ಚುಪ್ ನಾ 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 ರೇ ನಾ ರೇ ಆಯ್ತು
ಬಿಗ್ ಬಾಸ್ ಮನಿ ಆಗೈತ್ ನಾವು. ಒಂದ್ ನಾಲ್ಕ್ ಮಂದಿ ಬಾಂಡೆ ತಿಕ್ಕಾರು, ಒಂದ್ ನಾಲ್ಕ್ ಮಂದಿ ಅಡಿಗೆ ಮಾಡಾರು, ಒಂದ್ ನಾಲ್ಕ್ ಮಂದಿ ಒದ್ರಾಡಾರು.
ನಾ ಚುಪ್.
ನಮ್ ತರುಣ್ ನಮ್ದು ಒಂದೇ ಕಡೆ ಪೊಸಿಷನ್ ಲಾಗ್ ಆಗತ್ತೆ ನಮ್ಗೆ ಸದ್ಯಕ್ಕ.
ಇಲ್ಲ, ನಾ ನಮ್ಮ ಅಪ್ಪ ಎಂಡಿ ಬೆಳತ್ತೋತ್ನ. ಫ್ರೆಂಡ್ಸ್ ನೋಡ್ರಿ,
ನೋಡಿ, ವಿಡಿಯೋ ಮಾಡು, ಓಡ್ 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 ಓಡ್.
ಅಯ್ಯೋ
ನೀ ಆ ಕಳಿಂತ ಮಾಡ, ಅಕ್ಕಿ ಕಳಿಂತ ಮಾಡ್ತಾ.
ಇಲ್ಲೇನಂತ ಇಬ್ರು ಅಕ್ಕ ತಂಗಿಯರ್ ನಿಂತು ಮಾತಾಡತ್ತಾರ್ರಿ. ಓ ಓ ಸ್ನೇಹ ಬಾಯಿ ಅಡ್ಡೋಬೇಡ,
ಮತ್ತ
ಅದ್ರ ರಟ್ಟದ ಏನಲ್ಲ.
ಯಾರು?
ಏ ಹುಚ್ಚ ಯಾಕ ಸರಿ ಅದು. ಯಾ ಚೋಟು ತಮ್ಮಗಂತ ಕೊಡ ಆಯವ, ಸಿರಿಗಂತ ಕೊಡ ಆಯವ.
ಎರಡೆರಡು ವರ್ಷ ಹಿಂದಿಂದ ಹಾಕಿದ್ ವಿಡಿಯೋ ಈಗ ಕಾಪಿರೈಟ್ ಬೀಳಕತ್ತಾವ.
ಯಾಕ
ಹೇಳ್ದಿದ್ದಲ್ಲ ಅವಾಗಿಂದ ಬರ್ತಾಳಕ್ಕ.
ಇಳಿ ಇಳಿ ಸೂಕರ್ ಇದೆ ಅಂಬ ಸೂಕರ್ ಇದೆ.
ಫಸ್ಟ್ ಹೋಗಿರ್ತಾವ, ರನ್ ಆಗ್ತಾರಲ್ಲ ಹಿಂದಿನ
ನೋಡ್ರಿ ವಾತಾವರಣ ಎಷ್ಟು ಸೂಪರ್ ಆಗೈತಿ. ಇವ್ರಿಬ್ರು ಬೆಳಗ್ಗೆ ಬೆಳಗ್ಗೆ ಊರಿಗೆ ಹೋಗಕ್ ರೆಡಿ ಆಗ್ಯಾರಿ. ಇಬ್ರಲ್ಲ ಮಮ್ಮಿ ಒಬ್ಬಾಕೆ.
ಈಗ ಹಿಂದಿಂದ ಈಗ ಯಾರು ಮಾಡಿದ್ದು ಈಗ ಯಾರು ನೋಡಿ ಬರ್ಲ ರೊಕ್ಕ.
ಏ ಆಯು ಡ್ರಾ ಹೋಗು, ಆಯಿ ಊರ್ಗ ಕೊಡು ಹೋಗು, ಆಯಿ ಊರ್ಗ ಕೊಡು ಹೋಗು,
ಹಿಂದಿನ ನೋಡಿದ್ಕ ಕಾಪಿರೈಟ್ ಅಂತ ಮ್ಯೂಸಿಕ್ ಯಾರು
ಆಯಿ ಊರ್ಗ ಕೊಡು ಹೋಗು,
ಹಾಡ್ಯಾಗ ಬಂದಿದ್ದು.
ಹೋಗು ಆಯಿ ಊರ್ಗ ಕೊಡು ಹೋಗು, ಹೋಗು
ಅದಕ್ಕ ನಾವು ವಿಡಿಯೋ ಮಾಡಕ್ ಸಾಂಗ್ ಇತ್ತಂದ್ರ ಬರ್ತಾವ, ವಾಯ್ಸ್ ಓವರ್ ಕೊಡ್ಬೇಕು.
ಹೋಗು ಹೋಗು.
ಸಾಂಗಿನ ಓನರ್ ಯಾರು ಇರ್ತಾರ ಅದು ನಾವ್ ಒಂದ್ ತಾಸಿನ ವಿಡಿಯೋ ಮಾಡು,
ಹೆಂಗ ಬಸ್ಸಿಗೆ ಹೋಗ್ತೀರ ಈಗ?
ಮಾಮ ಬರ್ತಾನ ಬಿಡವ.
ಹತ್ತು ಸೆಕೆಂಡಿಂದ ಹಾಡ ಬಂದಿತ್ತಂದ್ರ ಆ ಒಂದ್ ತಾಸಿನ ವಿಡಿಯೋ ರೊಕ್ಕ ಕೊಡ್ಬೇಕು.
ಯಾವ
ಮಮ್ಮಿ ನಾಷ್ಟಕ್ಕೆ ಅದಕ್ಕೆ ನಿಂಬೆಹಣ್ಣು ಬೇಕು, ಬರ್ದಿಲ್ಲಕ?
ವಿಡಿಯೋ ಮಾಡಕ್ಕೆ ಟ್ರ್ಯಾಕ್ಟರ್ ಹಾಡ ಕೇಳಿದಿಲ್ಲ,
ಹ್ಮ್
ಎಲ್ಲಿ ಬರ್ತೀನಿ.
ಎಲ್ಲಿ ಸಿಗ್ತಾವ ಆ ಹಾಡು ಓನರ್ ಯಾರು ಇರ್ತಾರ.
ಅವ್ವ ಹಂಗೋಗುತ್ತಾ? ಹಂಗಾರ ಮಾಡೋದಿಕ್ ಬರಾಗ ರಗಡ ಹೋಗುತ್ತ ರೊಕ್ಕ ಇದು ಜಾಸ್ತಿ.
ವಿಡಿಯೋದಾಗ ಶಾರ್ಟ್ಸ್ ವಿಡಿಯೋದೊಳಗ ಅದು ಅಲೋ ಕೊಟ್ಟಾರ ಅವ್ರು. ದೊಡ್ಡ ವಿಡಿಯೋ ಮಾಡ್ತೀರ.
ಹ್ಮ್ ಹ್ಮ್
ಅದ ಒಂದ್ ವೇಳೆ ಟ್ರ್ಯಾಕ್ಟರ್ ಆಕಸ್ಮಿಕವಾಗಿ ಕೇಳಿದ್ರು ಹೋಗ್ತಾವ.
ಅಲ್ಲಲ್ಲಿ ಹೋಗಿ ಚೋಟಿ ತಕ ಹೋಗು, ಚೋಟಿ ತಕ ಹೋಗು.
ನೋಡಿ ನೋಡಿ ಎಡಿಟ್ ಮಾಡ್ತೀವಿ ನಾವು. ಇಪ್ಪತ್ತು ನಿಮಿಷದ ವಿಡಿಯೋ ಎಡಿಟ್ ಮಾಡ್ಬೇಕಂದ್ರ ಇಪ್ಪತ್ತು ನಿಮಿಷನು ಚೆಕ್ ಮಾಡ್ಬೇಕಲ್ಲ ನಾವು.
ಸುಂತಕ್ಕ ನೀಡಿದ್ದ ಉಣಬೇಕ ನಿಂಗವ್ವ ಒತ್ತಾಗಿ ಏನದು?
ಗೊತ್ತಿಲ್ಲ ಕಾಡ.
ಇಲ್ಲ, ಊರ ಮುಂದಿನ ಬಾ
ಏ ಅದಲ್ಲೇಕ ನೀಡಿದ್ದ ಉಣಬೇಕ ನಿಂಗವ್ವ.
ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಒಟ್ಟಾಗಿ ನೀಡಿದರ ಉಣಬೇಕ, ಎಲೆ ಮಗಳ ಹೆತ್ತವರ ಹೆಸರ ಅಕ್ಕಿ ನೋಡು.
ತರವೇ.
ಅಕ್ಕನ್ ಮಾರಿ ನೋಡ್ರಿ, ಮಾರಿ ನೋಡ್ರಿ, ಅಕ್ಕನ್ ಮಾರಿ ನೋಡ್ರಿ.
ನೀವು ಆಕಿ ಮಾರಿ ನೋಡ್ಬೇಡ್ರಿ, ಅಕ್ಕಿನೂ ನೋಡ್ಬೇಡ್ರಿ, ಯಾರನ್ನೂ ನೋಡ್ಬೇಡ್ರಿ.
ಎಲ್ಲಿಗೆ
ನಿಮ್ ಮುತ್ಯಾಗ ನೀವು
ನಿನ್ನ ಮಾರಿ ನೋಡಂಗ
ಮಾರಿ ನೋಡಂಗ
ಬಾಗೇತೆ ಸಿಗತಿ ನಿನ್ನ ಕೂಡ ಮಾತಾಡೋದೈತಿ. ಎಲ್ಲಿಗ್ ಬರ್ಲಿ? ಏ ಅಮ್ಮ ಚೋಟ ಒಂದ್ ಕರ್ಕೊಂಬ, ಒಂದ್ ಕರ್ಕೊಂಬ.
ಫೋನ್ ಬರತ್ತದ ಬೇ, ಬೇಡ, ಫೋನ್ ಬರತ್ತದ ನಿಂದು.
ರೋಡ್ಗೆ ಹೋಗ್ಬೇಡ ಬಾ.
ಯವ್ವಾ ಹತ್ತು ರೂಪಾಯಿ ಸಾಮಾನ್, ಹತ್ತು ರೂಪಾಯಿ ಸಾಮಾನ್, ಹತ್ತು ರೂಪಾಯಿ ಸಾಮಾನ್. ಏ ಪಿಲ್ಲ ರತ್ನ ಆಂಟಿ ಹೋದ್ರ?
ಅಣಿಗೆ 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 ಅಣಿಗೆ
ಏ ಅಕ್ಕ ಅಣಗಿ ಅಣಗಿ ಹತ್ತು ರೂಪಾಯಿ ಸಾಮಾನ್, ಹತ್ತು ರೂಪಾಯಿ ಸಾಮಾನ್.
ಅಣಿಗೆ ಬೇಕು ಸ್ನೇಹ ಗೇಲ.
ಜಾಗ ಮಾಡಕ್ ಹೋಗಿದ್ದಂಗದ. ಹೇ ಅರಿಬೇಡ ಅರಿಬೇಡ.
ಇಲ್ಲಿ ಗಾಡಿ ನೋಡ್ರಿ, ಸೈಲೆನ್ಸರ್ ಹುಷಾರ್ ನೋಡ್ರಿ, ನಿಮ್ಮ ಇಷ್ಟ ಅದು.
ಚಿಕ್ಕಮ್ಮ ಬ್ರಷ್,
ಸುಡ್ತಪ್ಪ, ಈ ಕಡೆ ಬಾ, ಸುಡ್ತದ ಇಲ್ಲಿ.
ಚಿಕ್ಕಮ್ಮ ಹತ್ ಬ್ರಷ್ ಬಂದ ನೋಡು.
ಇದು ಬ್ರಷ್. ಏ ಸುನೀತಾ, ಬ್ರಷ್ ಐತೆ ನಿನಗ? ಸುನೀತಾ, ಬ್ರಷ್.
ಬಾಬಾ ಓಮು ए बघ बाबू, ए देखो गरम है बाबा, हाथ लगा गरम है नको.
ಗಾಡಿ ಯಾವತ್ತು ಬೇಕಾದ್ರೆ ಏನು ಯಾವತ್ತು ಬೇಕಾದಕ್ಕ. ಇದು ಹತ್ತು ರೂಪಾಯಿ ಅಕ್ಕ, ಇದು ಇಪ್ಪತ್ತು ರೂಪಾಯಿ ಅಕ್ಕ.
ಹ್ಮ್ ಏನ್ ಬೇಕು
ಸರಿ ಇಂದ ಸರಿ.
ಇದು ಹತ್ ಯವ್ವ,
ತೋರ್ಸ್ ಬಾ.
ಇದು ನೋಡ್ರಕ್ಕಾರ, ಇಲ್ಲಿದಿಲ್ಲ ಇದು ಬಾಜುಳಿಕೆ ಏನು
ಇದು ಹತ್ತಂತ, ಇದು ಇಪ್ಪತ್ತಂತ.
ಹಾ ತಡಿ, ನಿನ್ಗೇನ್ರ ಆಡಕಿದ್ರ ತೋತೀನಿ ತಡಿ.
ಕ್ವಾಲಿಟಿ ಇರೋದಿಲ್ಲ ಅಕ್ಕಗ.
ಎಲ್ಲದ ಓಪ?
ಏನಂತ?
ಇವು ಇಪ್ಪತ್ತಂತ, ಇದು ಹತ್ತಂತ.
ಒಂದ್ ಅಣಿಗಿ
ಹ್ಮ್ ಏನ್ ಹಚ್ಚಿರಿ ಅಲ್ಲಿ? ಸರಿ
ಬ್ರೇಸ್ ಅನ್ನಕತ್ತಿದ್ದಿಲ್ಲ.
ಕೊಡೋದು ಹೇಳು, ತಗೊಂತಾರ. ಸುಮ್ ಮುಂಜಾನೆ ವ್ಯಾಪಾರ ಐತಿ.
ನೀವು ತಗೋರ ತಗೋರಕ್ಕರ, ಬಿಡನ ಬಿಡ್ರಕ್ಕರ, ಅದು ನನಗೆ ಬೇಕಾಗಿಲ್ರಿ.
ಹ್ಮ್
ನಮ್ಮಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಾಮಾನು ಐತ್ರಿ ಅಕ್ಕಾರ. ನಿಮ್ ಇಷ್ಟ ಇದ್ರ ತಗೊಳ್ರಿ,
ಓಪ
ಬವ್ವ ಬವ್ವ
ಅಣಿಗಿ ಆಯಿ
ನಿಮ್ ಇಷ್ಟ ಇದ್ರ ತಗೋರಿ, ಒಲ್ಲೆ ಅಂದ್ರ ಬಿಡ್ರಿ ಅಕ್ಕಾರ.
ಏನ್ ಏನು?
ಅಣಿಗಿ
ನಾವ್ ಮುಂದ್ ಮಂದಿ ಹೋಗ್ತಾರ ಹೋಗ್ತಾವ್ರಿ.
ಇಪ್ಪತ್ತು ಬೇರೆ ಹತ್ತು ಬೇರೆ ಅದಾವ.
ಇದ್ರಾಗ ಮಿಕ್ಸಿಂಗ್ ಇರ್ತಾವ್ರ ಅಕ್ಕಾರ.
ಓ
ಈ ಬ್ರೇಸ್ ಎಷ್ಟ ಪಾಲ್ತಿಕ?
ಹತ್ತು ರೂಪಾಯಿ ಅಕ್ಕ.
ಈಗ ತಗೊಳೋದು ಹರಿಬೇಕಿಲ್ಲ, ಹರಿಲಿಲ್ಲ. ಹ್ಞೂ ಅಜ್ಜಾಕ ಯಾಕಂದ್ ಏನು?
ಹಾ ಅಕ್ಕ, ಬೇಕಾಗಿದ್ದ ತಗೋರಕ್ಕಾರ, ನಾವೇನ್ ಬೇಡ ಅಂತೀವೇನ್ರಿ? ಸುಮ್ನೆ ಬೇಡ ಆಗಿದ್ದ ಅರ್ಧ ವಾಪಸ್ ಕೊಟ್ರು ಬಿ ತಗೊಳೋದಿಲ್ರಿ ಅಕ್ಕ.
ಹೋ ಹಾ ಹಾ ಆಯ್ತಾ,
ಅಲ್ರಿ, ದೊಡ್ಡವು ಎಷ್ಟು ಬ್ರೇಸ್?
ಮುಳದ ಅಲ್ಲಿ
ಅಕ್ಕಾರ ಹತ್ತೇ ರೂಪಾಯಿ ರೀ ಅಕ್ಕಾರ. ದೊಡ್ಡವ್ರದ್ದು ಹತ್ತು ರೂಪಾಯಿ ರೀ, ಸಣ್ಣವ್ರದ್ದು ಹತ್ತೇ ರೂಪಾಯಿ ರೀ ಅಕ್ಕಾರ.
ಹರ ಕೊಡ್ತಾರ ನಿಲ್ರಿ ಅವ್ರು.
ಯಾವ್ದಕ್ಕ ಇದಕ್ಕ?
ತಡಿ ತಡಿ.
ಹ್ಞೂ
ಯಾ ಖುಷಿ ಇಡೀ ಇಲ್ಲಿ. ಛೋಟೆ
ನೋಡ್ರಿ ಅಕ್ಕಾರ, ಒಂದ್ ರೂಪಾಯಿ ಎರಡು ರೂಪಾಯಿ ಅಕ್ಕಾರ ಇದ್ರಾಗ ಸಿಗದ ಏನ್ ಹತ್ತು ನೂರು ರೂಪಾಯ್ದಲ್ಲ, ಎರಡು ನೂರು ರೂಪಾಯ್ದಲ್ಲ ಅಕ್ಕಾರ ಯಾವ ಅವೆಲ್ಲ ಇಪ್ಪತ್ತು ರೂಪಾಯಿ ಅಕ್ಕ, ಅವೆಲ್ಲ ಇಪ್ಪತ್ತು ರೂಪಾಯಿ ಅಕ್ಕ.
ಛೋಟೆ
ಉಳ್ದಿಲ್ಲ ಅದಾವ್ರಿ ಅಕ್ಕಾರ.
ಎಂತಾವ್ ಎಂತಾವ್ ಪ್ಲಾಸ್ಟಿಕ್?
ಚಿನ್ನದವ್ರು ಯಾವ್ರ ಅಕ್ಕ? ಏ ಅವ್ರಿಗೆ ಬರಲ್ಲ ಅವು ದಾರದ ಮ್ಯಾಗ ಬರ್ತಾವ.
रोज एकाकडे करू नको, थोडं थोडं घे, वेगळं वेगळं कडे.
ಇಲ್ಲ, ಇದು ಅಕ್ಕ ಇಪ್ಪತ್ತು ರೂಪಾಯಿ ನೋಡ ಕೊಡ್ಲಕ್ಕ.
ಸರಿ ಆಡೋದೇನಿಲ್ಲ.
ಇದು ಹತ್ರ ಅಕ್ಕಾರ.
ಅದು ತಕ್ಕಕ್ಕ ಸರಿ ಸರಿ ಬವ್ವ
ಅಕ್ಕ ಯಾಕ್ರಿ ವಿಡಿಯೋ ಮಾಡ್ಲಾತ್ತೀರಿ ಅಕ್ಕಾರ? ವಿಡಿಯೋ ಮಾಡ್ಲಾಕತ್ತೀರಲ್ರಿ ಯಾಕ?
ಯೂಟ್ಯೂಬ್ ಚಾನಲ್ ಐತ್ರಿ ಅವ್ರದ್ದು.
ಯೂಟ್ಯೂಬ್ ಚಾನಲ್ ಐತ್ರಿ ಅವ್ರದ್ದು.
ಹೌದ್ರಿ. ಇದ್ರಾಗ ನೋಡಕ್ಕ. ಹೌದ್ರಿ. ಏನ್ ಬಂಗಾರ ಏನ್ ತಗೊಳವಲ್ಲಾಗಿರಲ್ರಿ ಅಕ್ಕಾರ? ಯಾರ್ಯಾರು ಒಯ್ದ್ರುನು ಹೇಳ್ತೀರಲ್ಲ, ಅದಕ್ಕೇನಾದ ಅದಲ್ರಿ ಅಕ್ಕ. ನಾವ್ ಏನಂದಿಲ್ಲ ಅಕ್ಕಾರ ಅಂತಾರ್ರಿ.
ಇದು ಅಂದಲ್ಲ ತಗೋತಾಳೆ.
ಒಟ್ಟು ಸಾಮಾನು ಒಂದ್ ಕಡೆ ಇಡ್ರಿ.
ಆ ಕಡೆ ಎಲ್ಲ ಹೋಗಿ ಬಂದೆ ಏನಲ್ಲ ನೋಡ್ರಿ, ನಮ್ ಸುಂತಕ್ಕ ಸವಿತಕ್ಕ ಇಬ್ರು ಕುಡ್ಕೊಂಡು ಇಷ್ಟು ಬಾಂಡೆನ ತಿಕ್ಕ್ಯಾರಿ.
ಅವೆಲ್ಲ ಇಪ್ಪತ್ತು.
ನಮ್ ಬಾಗು ಎಲ್ಲಾ ಡಬ್ಬ ಹಾಕಿ ಒಳಗ್ ಒಯ್ಯಾಕತ್ತಾಳ. ಇವತ್ ಕಮ್ಮ ಏನ್ ಬೇಕು ನಮ್ ಸೈತಕ್ಕ ಸುಂತಕ್ಕ
ಅವಾರ್ಡ್ ಕೊಡ್ರಿ, ಅವಾರ್ಡ್.
ಕೊಡ್ತೀವಿ. ಈಗ ಬಿಗ್ ಬಾಸ್ ಮನ್ಯಾಗ ಯಾರ್ ಗೆದ್ರು?
ಏ ಆಂಟಿ, ಯಾ ಇದೊಂದ್ ಬಟ್ಲ ಬಟ್ಲ ಅವಾರ್ಡ್ ಅಂತ ಕೊಡ್ತೀವಿ ನೋಡ್ರಿ ಅವ್ರಿಬ್ರಿಗೆ.
ಅಲ್ಲ
ನಾನು
ಅಲ್ಲ ಚಿಕ್ಕಮ್ಮ, ಬಿಗ್ ಬಾಸ್ ಮನ್ಯಾಗ ಯಾರ್ ಗೆದ್ರು ರೊಕ್ಕ ಅವ್ರಿಗೆ, ಕಾಪಿ ಇವ್ರಿಗೆ.
ಹ್ಮ್
ಹೇಳ್ಬಿಟ್ಬಿಡ್ತೀನಿ ನಾನು, ಮೊದ್ಲೇ ಹೇಳ್ಬಿಡ್ತೀನಿ.
ಕಪ್ಪು ಇಲ್ಲ, ನಾವು ರಗಡ್ ಒಂದೊಂದ್ ಅದಾವ್ರಿ ಮನುಷ್ಯಾಗ ಒಂದೊಂದ್. ಬಡ ಬಡ ಹಾಕ್ ಬಾಗು, ಜಳಕ ಮಾಡ್ಬೇಕು ನೀವು ಸಟ ಸಟ ರಪ್ಪ.
ನಾನು ಮಾಡ್ಬೇಕು. ಇವ್ರೇನಂತಾರ ಗುಂಡುಗಳಗೆ, ನನ್ ಗುಂಡುಗೊಳಗ್ ನೋಡ್ರಿ, ನಮ್ಮ ಮೊಮ್ಮಗ ಕೈಯಾಗ ಕಟ್ಟುದ್ ಇದ್ದಿದ್ದಿಲ್ಲ, ಇದನ್ ತಗೊಂಡೆ ನೋಡ್ರಿ.
ನಮ್ ಶ್ರೀ ಕೈಯಾಗ ಅದಾವ್ರಿ ಅಡ್ಡು ಮಣಿ. ತೋರ್ಸು ಶ್ರೀ, ನಿನ್ ಮಣಿ ತೋರ್ಸಿ ತೋರ್ಸು. ತಮ್ಮನ್ ಕೈಯಾಗ ನೋಡು, ತಮ್ಮನ್ ಕೈಯಾಗ ಈಗ ಅದಾವ ನೋಡ್ರಿ. ಒಮ್ಮ ತೆರೆ ಹೆಂಗ್ ಕದಿಕೋ ಬಾಬಾ. ಏ ನೀನು ನೋಡು, ನಮ್ಮ ಶಿರಿ ನೋಡ್ರಿ ಮದ್ರಂಗಿ ಹಚ್ಕೊಂಡಾನ. ವಾವ್, ಚಂದ ಆಗೈತ ಆಳು. ಕೆಟ್ಟೈತದು, ತಕ್ಕೋ ಸ್ವಚ್ಛ ಸ್ವಚ್ಛಗ ಕೈ ತಕ್ಕೋ, ಹಿಂಗತ್ತೆ ಕಾಣುತ್ತದು. ನಂದು ಮೆಹಂದಿ ನೋಡ್ರಿ, ನಾನೇ ಹಚ್ಕೊಂಡೀನ್ರಿ. ಓಕೆ ರೀ, ಮತ್ತೆ ಹಂಗೆ ಸಿಗೋಣಂತ, ಬಾಯ್. ಅಲ್ಲ ಹಚ್ಚು ಮಮ್ಮಿಗೆ ಹಚ್ಚು, ಕೈ ಅವಾಗ ಕಾಣವಲ್ ತಡಿ.
ಚಿನ್ನು, ಚಾರ್ಜ್ ಎಲ್ಲಿಟ್ಟೆ? ಚಾರ್ಜಿಗಿಡು,
ಇಲ್ಲಿ ಕು ಇಲ್ಲಿ ಕುಂದ್ರಿ, ಇಲ್ಲಿ ಇಲ್ಲಿ ಕುಂದ್ರಿ ಇಲ್ಲಿ.
ಚಾರ್ಜಿಗಿಡು.
ಹ್ಮ್ ಹ್ಮ್ ನಿನ್ ಸನಕ ಬರವಲ್ಲ.
ಆ ಆಗೈತಾ?
ಏ ಈ ಮಮ್ಮಿಗಚ್ಚು ಓಮ, ಈ ಮಮ್ಮಿಗಚ್ಚು, ಆ ಮಮ್ಮಿಗಚ್ಚು. ಅಯ್ಯೋ ಪಾಪ್ ರೇ ಡಾಲ್ ರೇ ಮಮ್ಮ, ಹಚ್ಚ ಓಮ್ಕಾರ, ಪಾಪ ಅಳಾಕತ್ತಾಳವು. ಹಚ್ಚ ಅಪ್ಪ, ಹ್ಞೂ ಹಚ್ಚು ಹಚ್ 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 ಚಿನ್ನೋಗ ಹಚ್ಚು ಹಚ್. ಅಯ್ಯವ್ವ ಕೂಸ ಅವನೇ ಕೊಡ್ತಾನ. ಚಿನ್ನೋಗಚ್ಚು ಚಿನ್ನೋಗಚ್ಚು. ಬಾಗು ಬಾಗು, ಅಂಟಿ ಹೊಡ್ದಂಗ ಮಾಡೋಗ್ ನೀನು. ಓಮೋ ಬಚಾವ್ ಓಮೋ ಬಚಾವ್ ಅನ್ರತ್ ನಾವು.
ಓಮ ಬಚಾವ್, ಓಮ ಓಮ ಬಚಾವ್, ಓಮ ಬಚಾವ್.
ಯಾರ್ಗಿ ಹೊಡಿಬಾರ್ದು ಅವಾಗ.
ಕಡ್ಡಿ ಇರ್ತಾವಲ್ಲ, ಕಡ್ಡಿ ಕೊಡಿ. ಅವು ಕಿವ್ಯಾಗ ಹಾಕೊಳ್ಳೋ ಕಡ್ಡಿ, ಕಿವ್ಯಾಗ ಹಾಕೊಳ್ಳೋ ಕಡ್ಡಿ.
ಕಾಪ ಕೆಲ್ಸ ನಡ್ದದ ನೋಡ್ರಿ ಹಂಗೆ.
ಕೊಡಿ ಕಡ್ಡಿ.
ಓಮೋ ಡಾನ್ಸ್ ಕರ್ ನಾಡೋಣ ಬಾ. ಇವೆಲ್ಲ ಹುಡುಗರೆಲ್ಲಾಗ, ಎಲ್ಲ ಹುಡುಗರೆಲ್ಲಾಗ ಫ್ರೆಂಡ್ಸ್ ಅನ್ನ ಏನದು ಮದ್ರಂಗಿಯಾ? ವಾವ್ ವಾ ಓಮೋ ತೆರೆ ಹ್ಯಾಂಡ್ ದಿಖೋ, ತೆರೆ ಹ್ಯಾಂಡ್ ದಿಖೋ. ವಾವ್, ಏ ಹೆಂಗ್ ಹೆಂಗ್ ಕಾಣಿಸ್ತಾ ನೋಡ ಯಾಕ.
ವಚ್ಚಿ ನಾವು ವಾ ವಚ್ಚಿ. ಹೌದು.
ಹ ಹ ಹ ಮತ್ತ ಹಂಗ ಚೆಲ್ಲಿ ಬಂದಿ ಅದನ್ನ
ಅಣಿ ಅಣಿ ಕಡಿಗಸ್ಲಿಕ್ಕೆ ಒಂದಿಟ್ಟು ಇಂತಲ್ ಮ್ಯಾಲ ಕಡಿಗಸ್ ಹೋಗ.
ಎಂತಲ್ ಮೇಲೆ ಅಲ್ಲಿ ಹಚ್ತಿದ್ದೆ ಮೊದಲ, ಈಗ ಬಿಟ್ಟಿನಿ. ಓ ಹ್ಮ್ ವಾವ್, ಬಳಿ ಕೈ ಸೂಪರ್. ಓಮೋ ಹಾಯ್ ಕರ್, ಓಂಕಾರ ಹಾಯ್ ಕರ್, ಹಾಯ್ ಫ್ರೆಂಡ್ಸ್. ಹೇ ಒಮ್ಮೆ ಚಿಕ್ಕಮ್ಮ ಕೊಳ್ಳಿಗೆ ಬೀಳೋಗ್ಲು ಓಡೋಗಿ. ಓಮು ಚಿಕ್ಕಮ್ಮನ ಕೊಳ್ಳಿ, ಚಿಕ್ಕಮ್ಮನ ಕೊಳ್ಳಿಗೆ ಬೀಳೋಗು. ಆಯಿ ಪಕಡ್, ಚಿಕ್ಕಮ್ಮನ ಕೊಳ್ಳಿಗೆ ಬೀಳು. ಹ್ಞೂ ಕೊಳ್ಳಿಗೆ ಬೀಳು ಬೀಳು. ಗೊತ್ತೇ ಇಲ್ಲ ಚಿಕ್ಕಮ್ಮ ಅಂದ್ರ. ಓಮ್ಯಾ ಇಲ್ಲಿ ಇಲ್ಲಿ ಅಲ್ಲ, ಆಯಿ ಕೊಳ್ಳಿಗೆ ಬೀಳು ಬೀಳು.
ಇಲ್ಲ ತಿಂತ ತಿನ್ನ ಈಗೆಲ್ಲ ತಿನ್ನುತ್ತಾ ಐತೆ.
ಈಕಲತ್ತೇನ ಈಕಲತ್ತೇನ
ಹೌದು
ಸಾಹಿತ್ಯ ಕುಮಾರಿ
ಈಕಿ ಬಂದ್ ನೋಡ್ರಿ
ಸರ್ ನೀನು ತಗೋಬಾ.
ನಾನು ಬರ್ತೀನಿ ತಡಿ ಬೇ.
ಹಾಕಿಲ್ಲ, ಇನ್ನೊಂದು ಆಳೆ ಕೊಡ್ರಿ.
ಬಂದೇ ಬಿಡ್ತಾಳ ಅಂತವ್ರು. ಅಲ್ಲ ಚಿಕ್ಕಮ್ಮನ್
ಬಾ
ಹಾಯ್.
ಬಾಗು, ಇನ್ನೊಂದು ಆಳೆ.
ನಾ ಇಬ್ರು ಈಗ ಅಪೋಸಿಟ್ ರೀ.
ನೀ ಈ ಕಡೆ ಮಾಡತ್ತೀನ, ಈ ಕಡೆ ಮಾಡತ್ತೀನ.
ಇನ್ನ ಎರಡು ಹಾಕು ಬಿಡ್ರಿ ಅವು ಒಂದು.
ಅರ್ಧ ನಾತೇನೆ.
ಬರ್ರಿ ಎಲ್ಲಾರು ನಾಷ್ಟ ಕರೀರ ಹುಡ್ರ.
ಎಲ್ಲಾರು ನಾಷ್ಟಕ್ ಬರ್ರಿ.
ಹಾ ಬಾ. ಅಯ್ಯೋ ಅಯ್ಯವ್ವ, ಈಗ ಮುಗಿಸ್ಬೇಕಂದೇನು? ಇಲ್ಲಮ್ಮ ಸಾಹಿತ್ಯ ಬಾಯ್.
ಇದು ಯಾರಿಗ ಸರು?
ಹ್ಞೂ ಹ್ಞೂ ತಾ ನಮ್ಗೆ ಈಚೆ ಕಡೆ ಕೊಡ್ರಿ.
ತಗೋಬಾ.
ಏ ಗಂಡ್ ಆ ತಣ್ಣೆ ಅಂತ ನೋಡಿ ಚಿಕ್ಕಮ್ಮಿ ಸರ್ವ ಅಂದೆಲ್ಲ.
ಈಗ
ಯಪ್ಪ
ತಗೊಳ್ಳ ಯಾರ ನಾನು ಬಾಗು
ನಾಷ್ಟ ಮಾಡಾಕತ್ತೀವಿ, ನಮ್ ಜೊತೆ ನೀವು ಕೂಡ ನಾಷ್ಟ ಮಾಡಿ ಬರ್ರಿ. ಏ ಓಂಕಾರ ಶ್ರೀ ಈ ಕಡೆ ಬರ್ರಿ, ದಂಡಿಗೆ ನಾ ಕೊಡ್ತೀನಿ,
ಕೈ ನನ್ನದು ಹಾಕೊಳ್ಳ.
ಈ ಕಡೆ ಬರ್ರಿ.
ಹ್ಮ್
ತಿನ್ನಿ ತಿನ್ನ.
ಇಲ್ಲೇ ಕುಂದ್ರ ಬಾ.
ಶಮ್ಮ
ಮತ್ತೆ
ಅಲ್ಲೇ ನಿಮ್ ಚಿಕ್ಕಮ್ಮನ್ ಬಂದ, ಇಲ್ಲೇ ಕುಂದ್ರ.
ನಮ್ ಬಾಗು ಬಂದ್ಲು.
ಹ್ಮ್
ಅಲ್ಲೇ
ಸ್ನೇಹಿತರಿಗೆ
ಹಾ ತಾ ಎಲ್ಲರಿಗೆ.
ನೋಡ್ರಿ
ನಿನ್ ಸಲ ಮಿಕ್ಕಿ ಹೋಗ್ಬಿಟ್ಟೈತಿ.
ನಗಡ ಮಾಡ್ಕೊಂಡು ಯಾವಾಗ ಹೊಕ್ಕಿ ಯಾವಾಗ ಅಣ್ಣ ಮನೆಗೆ. ನಮ್ಮ ಮನೆಯವ್ರು ಬಂದ್ರು ನೋಡ್ರಿ,
ಆರಾಮ್ ನೋಡ್ರಿ, ನೀವ್ ಆರಾಮ್ರಿ?
ಏನು
Siddharth family.
Siddharth family.
ಒಂದು ಸಾಮಾನು ಮಿಸ್ ಮಾಡಿಲ್ಲ, ಮತ್ತೆ ನಾನು ಒದಾಡಿ ನಾನು ಮೇಳಿಲ್ಲ.
ಜಂಪರ್ದವ್ರ ಏನಂದ್ರ ಮಾಮ ಮಾಮ ನೋಡಿ ಎಟ್ ರಬ್ಬ ಆಗ್ಯಾನ.
ತರ್ಲಿಕ್ಕಂದ್ರ ಮೇಳಿಲ್ಲ ಅಂತ.
ಅಲ್ಲ ಇವತ್ತ ಎಟ್ ರಬ್ಬ ರಬ್ಬ ಆಗ್ಯಾನ ಮಾಮ, ನಾಳೆಗೆ ಎಟ್ ರಬ್ಬ ಅಂತೀನಿ ನಾನು. ಹಾಯ್ ಅಪ್ಪು, ಹಾಯ್.
ಏ ಏನು ಇಲ್ಲಿ ನೋಡಿಲ್ಲಿ ನೋಡಿ, ಬೂಸ್ ಬೂಸ್ ಬೂಸ್
ಹ್ಮ್
ಈ ಹೂವ ಇನ್ನೊಂದು ಪೇಪರ್
ಮಣ್ಣು ಮಣ್ಣು
ಎಲ್ಲ ಅಲ್ಲಿ ಕಡೆಯಾಗ ಅಡ್ಯಾರನ ಅವರು.
ಎಲೆ ನೋಡಿಲ್ಲ.
ಪ್ಲಾಸ್ಟಿಕ್ ಗಾಡಿ
ಹಾ ಅದೇ ಅಲ್ಲಿ ಅಲ್ಲಿ ಕಡೆಯಾಗ ಸೂಸ್ ಮಣ್ಣಾಗಿತ್ತೆ ಅಲ್ಲಿಗೆ.
ಹಾ ಐದು ಮೊಳ
ಪೆಪ್ಯಾ ಪೆಪ್ಯಾ ಓಮ್ಯಾ ಓಮ್ಯಾ ಓಮಂದ್ ಹವಾ ಸಣ್ಣದಿಲ್ಲ ಆಡ್ರಿ ಮನ್ಯಾಗ ಈಗ.
ಹ್ಞೂ ನಿನ್ ಸಲಾಗ ನಾನು ಮತ್ತೆ.
ಐದೇ ಸಾಲ್ತಾವಲ್ಲ.
ಏನ್
ಹ್ಞೂ ನಡಿ, ಹೊಟ್ಟೆ ಹಸ್ತದ ನೀ ಸುಮ್ಮ ಮತ್ತೆ.
ಹೊಟ್ಟೆ ಹಸೈತಿ? ರೊಟ್ಟಿ ಅದ ನೋಡ್ ಮಾಮ.
ನೋಡ ಮುಖ ನೋಡಿ ಹೆಂಗೈತಿ,
ಅಲ್ಲಿ ಕಡೆಯಾಗ
ಯಾ ಪೆಟ್ರೋಲ್.
ಪೌಡರ್ ಹಚ್ಚಿದಂಗೆ ಐತಿ.
ಅಡ್ಯಾರ ಅಂದೆ. ಎಲೆ ಎಲೆ ಎಲೆ
ನ್ಯಾಚುರಲ್ ಪೌಡರ್ ಇದು,
ನೋಡಿ
ಓಮ
ಹ್ಞೂ ಬರೀ
ನ್ಯಾಚುರಲ್ ಪೌಡ್ರ.
ಅಲ್ಲಲ್ಲಿ ಅಲ್ಲಿ ಕಡೆಯಾಗ ಅಡ್ಯಾರ ಅವ್ರು.
ಆ ಬಂದವನೈತೆ ಬೆದಸ್ಕಿಸಿ ಓಡ್ ಮಾಡಿ ಊರಿಗೆ ಕಳ್ಸ್ಕಿಸಿ ಮತ್ತೆ.
ಅಯ್ಯೋ, ಇನ್ಮ್ಯಾಗೆ ಬರ್ತೀನಿ ಫೇಸ್.
ನಮ್ಮ ಮನೆಯವ್ರು ಬಂದ್ರ ನೋಡ್ರಿ ಮದ್ವೆ ಫಂಕ್ಷನಿಗೆ.
ನಡ್ರಿ.
ಹೆಂಗ್ ಮತ್ತ ಅಣ್ಣ ನೀವು ಬರತ್ತೀರಂದ್ರಲ್ಲ?
ಹಾ ಬರ್ರಿ ತಂದ್ರ ಇವತ್ ಬಂದ್ರ.
ಇವ್ರು ಅಲ್ಲಿ ನಡ್ಬರ್ಕ ಬಂದ್ರ ನಿಂತಿದ್ರು ಅಲ್ಲಿ.
ಹಾ
ಮತ್ತು ಇವ್ರು ಬಿಟ್ಟು ಆ ಕಡೆ ಇದಕ್ಕೆ ಹೋದ,
ಬರ್ರಿ ಬರ್ರಿ.
ಹಾ ಹ್ಮ್
ಆಲೂರಿಗೆ ಫಂಕ್ಷನ್ ಹೊಂಟಿದ್ದಂತ. ಹ್ಞೂ
ಬಂದ್ರಿ ಬರ್ರಿ.
ಹ್ಞೂ ಆರಾಮ್ ರೀ.
ಆರಾಮ್ ನೋಡ್ರಿ, ಬರ್ರಿ.
ಹ್ಞೂ ರಮ್ಮ
ಯಾ ಈ ಮಾತು ಬಿಟ್ಟು ಹೋದನ್ರಿ.
ಇಲ್ಲ ಇವ್ರು ಅರ್ಧ ಬಂದಿದ್ನಂತ.
ನಡ್ಬರ್ಕ ಅಣ್ಣನ ಭೇಟಿ ಆದ್ರಿ, ಅಲ್ಲಿ ನಿಂತಿದ್ರೆ ಮಾಡ್ಬೇಕು.
ಹಿಂಗಾಸ್ ಬರಾಕತ್ತ ಅವ್ರ ಹಿಂಗಾಸ್ ಬಂದ್ರನ್ರಿ?
ಹ್ಞೂ ಮತ್ತು ಅವ ಇದಕ್ಕೆ ಹೋದನ್ರಿ ಆಲೂರಿಗೆ, ಅದು ಏನೋ ಡೆಕೋರೇಷನ್ ಐತಂದ್ರೆ ಅವ ಇಲ್ಲಿ ಬಿಟ್ಟು ಹೋಗೋವಿದ್ದ, ಹಂಗಾಗಿ ಮತ್ತೆ ಭೇಟಿ ಆದ್ರೆ ಹಂಗೆ
ಹ್ಮ್ ಹೌದ್ರಾ? ಹಾಂ ಹಾಂ ಹಾಂ. ನಾವು ಇವ್ರು ಮುಂಜಾನೆ ಹೋದ್ರ ಇನ್ನ ಬಂದಿದ್ದೇ ಇಲ್ಲ ರೀ ಕಳ್ಸಾಕ್ ಚಿನ್ನನ.
ಯಾಕ ಅಯ್ಯಯ್ಯ ಅಯ್ಯಯ್ಯ ಅಯ್ಯ ಪಾಪ ಪಾಪ ಅವ್ನು ಮಾತಾಡ್ಸಿಲ್ಲ ಅಮ್ಸಿರೀನ.
ಅವರ ಅಲ್ಲಿ ನಿಮ್ಗೆ ಮಾತಾಡ್ಸಿದ ಹಂಗ ಮುಂದೆ ಬಂದ, ಇಲ್ಲಿ ಬಂದು ಕಲ್ಲೋಗಿತ್ತಾನ. ಸಿಟ್ಟು ಬಂದು ಸಿಟ್ಟು ಬಂದು ಕಣ್ಣು ನೋಡು, ಮೂಗು ನೋಡು, ಹೊಲಸ. ಏಯ್ ಏನು ಬಾ ಬಾ ಬೋಳ್ಸ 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 ಬಾ ಬಾ.
ನೋಡ್ರಿ ನೋಡ್ರಿ ಇಲ್ಲಿ ನೋಡ್ರಿ ಈಗ. ಹ್ಮ್ ಬರ್ರಿ ಬರ್ರಿ ಹಂಗ ಒಳಗ್ ಬರ್ರಿ. ಬಾ ಒಳಗ್ ಬಾ, ಬ್ಯಾಗ್ ಕೊಡು. ನಾಯಿ ಕುನ್ನಿ ಅಂತ ನೋಡ.
ಎಲ್ಲು ಏಸು ಒಂದಾಯ್ತಾ?
ಹಲೋ ಫ್ರೆಂಡ್ಸ್, ನೋಡ್ರಿ ಸದ್ಯಕ್ಕ ಲಾಗ ಮಧ್ಯಾಹ್ನ ಸ್ಟಾರ್ಟ್ ಮಾಡೀನಿ. ಯವ್ವ ಒಟ್ಟ ಕುಡ್ಸಿಯಲ್ಲ ನೀರು, ಏನ್ ಸುಳ್ಳೆ ಅಂತ
ಸುಳಿ ಇದು ಸಾರು ಮಾಡಿ ಅದಕ್ಕೆ.
ಅಲ್ರಿ ಲಾಗಿ ಸ್ಟಾರ್ಟ್ ಮಾಡಿ
ನಮ್ಮ ಅಮ್ಮ ನಾನ್ ಆಗ್ಲಾದ್ರಿ ಇವತ್ತ ಅರ್ಧ ಕರ್ದ ಇದು ಅದಂಗ ಆಗ್ಬಿಟ್ಟನ. ಕಲರಿಂಗ್ ಮಾಡ್ಕೊಂಡ ನೋಡ್ರಿ ಮಾಮ.
ಹ್ಮ್ ಕಲರ್ ಮಾಡ್ಕೊಂಡು ಹೇಳ.
ಅಲ್ಲ, ಬಿಳಿ ತಾಟಿಗೆ ಮಸಿ ತಗೊಂಡು ತಿಕ್ಕದಂಗ ಆಗೈತಿ.
ಏನ್
ಎಲ್ಲ ಚಟ್ರ ತೆಗೈತಿ, ಎಲ್ಲ ಒಟ್ಟು ಬರೀ ಕಲರ್ ಅದೇ ಕಾಣಕತ್ತೈತಿ.
ಏನ್ ಮಾಡ್ಬೇಕು ನಿಮ್ಮ
ಮ್ಯಾ ಮ್ಯಾಲ್ ಮ್ಯಾಲ್ ಹಚ್ಕೋಬೇಕಾಗಿತ್ತನ ಕೂದ್ಲು ಕೂದ್ಲಿಗೆ.
ಯೋ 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 ಯಾಕೆ ಮಕ್ಕಳು ಚಿಂತೆ ಮಾಡ್ತಿ?
ಅಲ್ಲ ಸರ್,
ಬರೀ ಬೈಸಲ
ಹುಚ್ಚದಾಳಲ್ಲ ಅಕ್ಕ.
ಈಗ ಬಂದಿ ಬಂದಿ ತೆಂಗಿನ ಗಿಡ ಒಂದು ಗರಿ ಬಿಟ್ಟೈತಲ್ಲ, ಅದ ಚಂದ ಪೂಜೆ ಮಾಡಿ ಯಾರ
ಹ್ಮ್ ಹೇಳ ಆ ಕೇಳ ನಾ ಮಾಡೋನ್ ಮದ್ವೆ ಆಗನ ಮಾಡೋನಂದ
ನೀವು ಮಾಡಬಾರ್ದು, ಅಕ್ಕ ಮಾಡಬಾರ್ದು, ನಾವು ಮಾಡ್ಬೇಕು.
ಆಕಿನೇ. ಹ
ಚೋಟಿ ನೀ ಮಾಡ್ತಾಳ ಅವನು ಹಂಗ.
ಸಾ ಎಲ್ಲ ಕರ್ಸಿಕಾಯಿ ಅದ.
ಹೌದನ?
ಹ್ಮ್
ಹ್ಮ್ ಹ್ಮ್
ಈಗ ಊರಿಗೆ ಆಗಲ್ಲ.
ಸಿರಿ, ನಮ್ ಶ್ರೀ ನೋಡ್ರಿ, ಅವ್ರ ಪಪ್ಪ ಬಂದ್ರ ಜೀವ ತಿಂದು ಜಿರ್ಗಿ ಹರ್ದ್ ಇಟ್ಬಿಡ್ತಾನ. ಹಡಿಬಿಟ್ಟಿ ಅವ ಇದು
ಯಾಕಾಗ್ತದಿ?
ತೋರ್ಸ್ ನಿನ್ ಮೆಂದೆ ಹಿಂಗೆ ಚಂದ ನಮ್ ರತ್ನ. ವಾ ಡಿಸೈನ
ಅಕ್ಕಿಂದ ಬರ್ಜಿರಿ ಬೇಕತ್ತ.
ಅಬಾ.
ದಗದ ಬಕ್ಷ ಬಿಟ್ರಿ ಮೆಂದೆ ಸುಮ್ಕೂತ.
ಯವ್ವೋ ರತ್ನಕ್ಕ ನಿನ್ ಮ್ಯಾಗ ಅಪರದೃಷ್ಟಿ.
ಏನ್ ಮಾಡೋಣ, ಬರೀ ಮಾಡ್ ಮಾಡ್ರ ಬರೀ ಒಳ್ಳೆ ಕೊಡ ಬಿಲ್ಡಪ್.
ಅಲ್ಲ, ಆಕಿಗೆ ಅರ್ಶಿಣ ಅರ್ಶಿಣ ಹಚ್ಚಕ್ ಸೀರೆ ಅದು ಇಡ್ರಿ
ಎಲ್ಲ ರೆಡಿ ಆಗ್ಯದ.
ಏ ನೋಡಿ.
ನಿಮ್ಮ.
ಚುಟ್ಟಿ ಯಾಕ ರೂಮ್ ಬಿಟ್ಟು ಹೊರಗೆ ಬಂದು ಕುಂತಿಲ್ಲ ಯವ್ವ?
ಇವತ್ತ ಮೂರ್ ಮಂದಿ ಬರ್ತಾರ, ಶಾರಮ್ಮ, ಶಿವಮ್ಮ, ಶಾಂತಮ್ಮ, ಮೂರು ಮಂದಿ ಗಂಗವ್ವನ ಮಕ್ಳ ಅದಾರ.
ಯವ್ವೋ ಇವತ್ತು ಇವ್ರ ಮೂರು ಮಂದಿ ಹಿಡಿಯೋದು ಅಜ್ಜ ಐತೆ ಯವ್ವ. ಶಾಂತಿ ಸಮಾಧಾನದಿಂದ ಇರ್ಯವ್ವ.
ಈಗ ನಮ್ಮ ಪಾರ್ಟಿ ಇಲ್ಲ, ನಾ ಸುಮ್ಮ ಮಾಡ್ಬಿಟ್ಟೆ.
ನಾ ಸಂಜೆ ನಿಮ್ಮ ಅಕ್ಕ ಬಂದ್ರ ನಿನಗ್ ಧೈರ್ಯ ಬರುತ್ತೆ ಈಗ.
ಪಿರದ್ ಹೇಳಿ ಮೊಬೈಲ್ದಾಗ ಒಟ್ಟ ಹುಡುಗರು ಕೇಳ್ಬೇಕು, ಅವಾಗ ಮಾಡ್ತಾನ ಅವಾಗ ನಕ್ಕು ಹೊಸಲ
ಅಲ್ಲ, ಬರೇ ನಗ್ತಾರ, ಇಲ್ಲ ನಗ್ತೀರಿ, ಏನು ಬೈದಿಲ್ಲ, ನಗ್ತಾರ ಬರೇ ಏನ್ರ ಹೇಳಿದ್ರ.
ಮತ್ತೆ ಹೆಂಗ್ ಮಾಡೋಣ ನೀವು? ನಗುವೆ ಎಲ್ಲಾ ಇದಕ್ಕೂ ಔಷಧ.
ಎಲ್ಲಾರು ಮಾಡ್ ನೋಡು.
ಉಮಾ ಕಡು, ಉಮಾ ಕಡು ರತ್ನ, ನಿಮ್ಮ ಚಿ ಚಿಕ್ಕಮ್ಮದು ಚಪಾತಿ ಮಾಡಕತ್ತ ಅಕ್ಕ.
ಅವ್ರು ಮುಖ ಮಾಡ್ಸ ಹೋಗ ಅವ್ರಿಗೆ.
ಹೋಗ್ಬಿಡ್ಲಿ ಹೋಗ್ಬಿಡ್ಲಿ.
ಅವ್ರು ನನ್ನ ಪಪ್ಪ ಅಂತ ನನ್ನ ಪಪ್ಪ.
ಚಿಕ್ಕಮ್ಮ ಅನ್ನ ಅನ್ನ ಚೋಟಿ ನಮ್ಮ ಪಪ್ಪ ಅನ್ನ.
ನಾಯಿ ಮರಿ ಬೆಕ್ಕಿನ ಮರಿ.
ಇಲ್ಲಿ ಬಾ, ಮ್ಯಾಗ್ ಬಾ, ಮ್ಯಾಗ್.
ಚೋಟಿ ಓಡ್ ಬಂದ್ಪ. ಏ ಚೋಟಿ ಕಾಕನ್ ಹಿಡ್ಕೊ ಬಾ ಸಿಂಧು, ನಮ್ಮ ಪಪ್ಪ ಅಂದ್ ಕಾಕನ್ ಹಿಡ್ಕೊ ಬಾ.
ಅಲ್ಲ, ಹೊರಗ್ ಬರೋಕಂತ ಕೆಟ್ಟ ಅವ್ರ
ನೀ ಹೇಳ್ದಲ್ಲ, ಅಲ್ಲೇ ತಾನ ಓಡಿ ಬಂದ ಮೊದಲು.
ಹೊಡಿತಾನ ಹೊಡಿತಾನ ಅವ್ರು.
ಸಾಹಿತ್ಯ ಸಾಹಿತ್ಯ ಬಾಯಿ.
ಚಪ್ಪಲ್ ಎಷ್ಟ್ ಚಂದ ಹಾಕೊಂಡನವ ಯವ್ವ.
ಏ ಇಟ್ ನೋಡಕ್ಕ ಬಾ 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 ಬಾ, ಉಸಿರು ಮಾಡಿ ತಕೊಳ ನೋಡಲ್ಲಿ
ಹೇಳ
ಚಿಕ್ಕಮ್ಮ ಅಲ್ಲೋಡಲ್ಲಿ.
ಏ, ನಂದಿ ನಂದಿ.
ನಂದಿ ಪಪ್ಪ,
ಚಿಕ್ಕಮ್ಮ ನಂದಿ ಪಪ್ಪ.
ನಂದಿ ಪಪ್ಪ. ಹಂಗ ಆಡ ಆಡ್ಬಿಡಪ್ಪ ಒಂದು ಪಪ್ಪ ಪಪ್ಪ.
ನಂದಿ ಪಪ್ಪ ನಂದಿ. ಹಾ ಹೊಡಿತೀನಿ ನೋಡ. ಹಾ ಕಬಡ್ಡಿ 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 ಅನ್ನ ಬರ್ರಿ, ಯಾರು ಬರ್ತೀರಿ ಬರ್ರಿ ಅನ್ನ.
ಚಪ್ಪಲ್ ಚಿ ಚಪ್ಪಲ್ ಚೀಲ ಹಾಕೊಂಬದ.
ಕಬಡ್ಡಿ ಕಬಡ್ಡಿ. ಅಪ್ಪರಿ ಹೋಗ್ಬಿಡ್ತಾನ, ಅಪ್ಪಡಿ ಹೋಗ್ಬಿಡ್ತಾನ.
ಚಂದ ಐತೆ. ಅಲ್ಲ, ನೀನ್ ಹೇಳ್ತಾ ಹಂಗ ಸರಿ ಹಂಗ.
ಚಪ್ಪ ಅವ್ರ ಅಪ್ಪ ಆ ಸಂಜೆನಾಗ ಅವ್ರ ಹೊಸದ ಆಡ್ತಾರ ಮೂರ್ ಮಂದಿ ಕಬಡ್ಡಿನ. ಇವ್ದು ನೋಡಿದ್ ಕೊಳಕ ಗಾಡಿ ಚಾವಿ ತಂಬ ಹೋಗು, ಗಾಡಿ ಚಾವಿ ತಂಬ ಹೋಗು.
ಬರೀ ಅಳಬರ್ಕೇನು ಇದು? ಅಲ್ಲ, ಮನ್ಯಾಗ ಅದಾನ ಇಲ್ಲ ನಂಗೆ ಇಲ್ಲಿ ಎಷ್ಟು ಎಷ್ಟು ಆರಾಪಿದ.
ಗಾಡಿ ಬಾ, ಗಾಡಿ ಬರ್ತಾ ಓಂಕಾರ.
ಅವ್ರಪ್ಪ ಅಂದ್ರ ಹಂಗವ.
ಏ ಓಂಕಾರ, ಗಾಡಿ
ಏ ಅಮ್ಮ
ಗಾಡಿ. ಏ ಬೂತ್ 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 ಬೂತ್.
ಶ್ರೀ ತಮ್ ಗಾಡಿ ರೋಡಿಗೆ ಹೊಂಟನ್ ತಡಿ.
ಅದು ಭಯ ನೋಡ ನಾಯಿ.
ಏಯ್, ಸರಿ ಇಲ್ಲಿ.
ಏ, ಸರಿ ಎಲ್ಲ.
ಅಲ್ಲ ಹೆಚ್ಚ ಮಂದಿ ಹೆಚ್ಚಿಟ್ಟದು ಉಳ್ಳಾಗಡ್ಡಿ ಸೊಟ್ಟಿತ್ತು ಅಂದ್ ಏನ್ ದಗ್ದ ಮಾಡಿದಾರ ಸರಿ ಸರಿ ಈ ಕಡೆ ಅಂತ.
ನೀವೇ ಬಾಳೆ.
ಅಲ್ಲ ಹೆಚ್ಚಿಟ್ಟದು
ಏ, ನಾವು ನೀವೇ ಬಾಳೆ ಮಾಡ್ಕೊಂತೀರ.
ಮಂದಿ ಹೆಚ್ಚಿಟ್ಟದು ಮುಂಜಾನೆ ರತ್ನ ಮುಂಜಾನೆ ಅವಲಕ್ಕಿ ಮಾಡಾಗ ಹೆಚ್ಚಿಟ್ಟದು ಸೊಟ್ಟಿತ್ತಂದ. ಏನ್ ವೆರೈಟಿ ಅಡ್ಗೆ ಮಾಡಿ ಬಂದೇವ?
ಚಿಕ್ಕಮ್ಮ ನಿಂತಾಳ.
ನಮ್ಮಂತಕ್ಕೆ ತಲಿ ಬಾಜಿ ಏನೇನು ಮುಟ್ಟಿಲ್ಲ ನಾ ಚಾ ಕುಡ್ದನಿ, ಉಪ್ಪು ಅವಲಕ್ಕಿ ತಿಂದೆ.
ಅಲ್ಲ, ಅವ ಚಿಕ್ಕಮ್ಮ ನಿಂತಾರ ಆಪಿದ್ರ ನಾವ್ ಇಲ್ಲಿ ಕಸ ಬೀಳತ್ತೀವಿ. ಒಟ್ಟ ಅವನ ಮುಂದೆ ಚಿಕ್ಕಮ್ಮ ಮುಂದೆ ನಾಟಕ ಮಾಡ.
ಕಸ ಬೆಳೆದ ಬೆಳೆದ ಇಲ್ಲೇ ನಮ್ಮ ಮುಂದನ ಕುತ್ಕೊಂಡು
ಯಪ್ಪ, ಆ ಕಟ್ಟೆ ಬೆಳಗ್ಗೆ ನನ್ನ ಕಾಲಿಗೆ ತಂದ ಹಚ್ಚಕತ್ತಾನ. ಯಪ್ಪ, ಸುಮ್ ಕುಂತ್ರಿ ಬಣ್ಣ ತಿಕ್ಕಿದ ಮ್ಯಾಗ ತೊಳಿ ಹುಡುಕ್ತೀವಿ ಅಂತ. ಥೂ, ಇವ್ ನಾವು ಇವೇ ಬಳೆ ಮಾಡ್ಕೊಂತೀವಿ.
ಮಾಡೋರ್ನು ಮಾಡಿಕೊಡಗಲ.
ಮಾಡಿ ಬರ್ರಿ ಇರ್ಲಿಕ್ಕಂತ ಮಾಡಿ ಬರ್ರಿ. ಏ ಏ, ಅಪ್ಪ ಎಷ್ಟ್ ಚಂದ ಆತಿ ಅಪ್ಪ.
ಅಷ್ಟತನ ಏನೂ ಇಲ್ಲ, ಹಂಗ ಎದಕ್ಕೆ ಹಿಡಿತೀಯ? ಅದ್ನ ಏನೈತೆ ಅಲ್ಲಿ?
ಸೈತಾಕ್ ಮಾತಾಡಕತ್ತಾಳಲ್ಲ. ಹ್ಮ್ ಸೈತಾಕ್ ಮಾತಾಡೋದ್ ಬರುತ್ತಾ, ಹುಡುಗರು ಗಾಡಿ ಆಡೋದ್ ಬರುತ್ತಾ, ನೀ ಮಾತಾಡೋದು ಬರುತ್ತಾ.
ಹೌದನ್ ಬರ್ತಾನ ಅವ್ರ. ಮತ್ತೆ ನಾ ಮಾತಾಡೋದನ್ ಬರ್ತಾನ? ಏನ್ ತೆಗ್ಯಾಕ ಬರ್ತಾನ? ನಾವು ಮಾತಾಡಿದ್ದೊಬ್ಬ ಬರುದು.
ಹಂಗೇನಾದ್ರು ಕೆಟ್ಟ ಶಬ್ದ ಇದ್ರೆ ತೆಗಿಬೋದು,
ಅಲ್ಲ, ಹೊಸಿ ಏಕಕ್ಕ.
ಏನು ಆಗೋದಿಲ್ಲ. ನಾಯಿ ಕುನ್ನಿ ನೋಡ್ರಿ, ಒಂದ್ ಅನ್ಸ್ ಒಂದ್ ಅನ್ಸ್ ತಿಕ್ಕಾಕತ್ತ.
ಕಸ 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 ತಿಕ್ಕಕತ್ತ ನೋಡ್ರಿ ನಮ್ ಚಿಕ್ಕಮ್ಮ.
ಒಂದ್ ಅಂಜು ದಿಕ್ಕಾಕತ್ತ ಸಂಜಿನ ಇನ್ನೊಂದ್ ಪೇಸ್ ಬರುತ್ರಿ ಮಕ್ಕದಾಗ ನಡಿ ಸ್ಟೈಲು ನಿಂದ್ರ ಸ್ಟೈಲ್ ನಮ್ಮ ನಮ್ಮ ಮಮ್ಮಿ ಚೇಂಜ್ ಆಗುತ್ತ, ದೊಡ್ಡ ಒಂದು ಈಕಿದು ಚೇಂಜ್ ಆಗುತ್ತ.
ಎರಡು ಜೆರಾಕ್ಸ್ ಕಾಪಿ, ಜೆರಾಕ್ಸ್ ಕಾಪಿ. ಏ ನಮ್ಮ ಮಮ್ಮಿ ಮೂರ್ ಮಂದ್ರಿ, ನಮ್ಮ ಅಮ್ಮಗ ಮಕ್ಳು ಮೂರ್ ಮಂದ್ಯಾಗ ನಮ್ ದೊಡ್ಡವ ನಮ್ ಚಿಕ್ಕಮ್ಮ ಸೇಮ್, ನಮ್ಮ ಮಮ್ಮಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಸಿಂಗಲ್ ಸಿಂಹ.
ಒಬ್ಬಕ್ಕೆ ಹ್ಮ್ ಸಿಂಗಲ್ ಸಿಂಹ, ಸಿಂಗಲ್ ಸಿಂಹ,
ಶಾರಮ್ಮ ಅಂದ್ರೆ ಸಿಂಗಲ್ ಸಿಂಹ.
ಸಿಂಗಲ್ ಸಿಂಹ ಶಾರಮ್ಮ.
ಅಲ್ಲ ಕೇಳ್ತಾರ ಅವ್ರ ಅಪ್ಪ ಅಂತೇಳಿ ಹಂಗತೆ ಮಾಡ್ತಾನಲ್ಲ.
ಗಂಗಮ್ಮನ ಹಿಂಗ ನಿಂದಿರ್ತಿದ್ಲು, ಕೈಗಿ ಸ್ಟೈಲು ನಡೀದು ಎಲ್ಲ.
ದೊಡ್ಡವ ಹಿಂಗೆ, ನಮ್ಮ ಅವ್ವ ಒಬ್ಬಾಕಿ ನೋಡು, ಮಾಸ್ಟರ್ ಪೀಸ ಶಾರಮ್ಮ.
ದೊಡ್ಡವಂದು ಹಿಂಗ.
ಆ ಒಳಗ ಆಕಿ ಹೆಂಗ್ ನೋಡ್ಕೊಂಡ್ ನೋಡಕತ್ತಾಳ.
ಅವನ್ಕಿಂತ ಬಡ ಅಳಕ ಆಮೇಲೆ ಸೂರ ನಾ ಮೇಲೆ ನೀ ಮೇಲ.
ಒಟ್ಟ ಸಣ್ಣಕ್ಕಿದ್ದಾಗ ಅಳ್ತಿದ್ದೆ ನೋಡಿ, ಈಗ ಮಾಡ್ತದ ಭಾಳ ಮಾಡ್ತಾರ.
ಮತ್ತೆ ದೊಡ್ಡ ಕೈ ತಿಳಿತೈತಿ, ಮಂಡ ಮಾಡ್ಬೇಕು, ಇವ್ರಿಗೆ ಹಠ ಮಾಡ್ಬೇಕು.
ಒಟ್ಟ ಕೈ ಹಾಕಿದ್ಲು ಕಾಲ್ ಹಾಕಿದ್ಲು.
ಯವ್ವೋ ಕ್ಯಾನಲ್ಲಿ ಬೀಳ್ಸಾಕತ್ತನ್ ಚಿನ್ಯ.
ನಮ್ ಶಾರಮ್ಮ ಡೈಲಾಗ್
ಇಳಸ್ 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 ಹೊಸರ್ನ ಇಳಸ್ ಇಳಸ್.
ಬಿಡ.
ಮತ್ ಕರೆಲ್ಲ ಕೈ ಬಿಟ್ಟಿಯಪ್ಪ ಚಿನ್ನ, ಇಳಿಸ್ಲ ಅರ್ಧ ಇಳಿಸ್ ಮ್ಯಾಕ್ ತಕೋ. ಓಮ್ ಚಪ್ಪಲ್ ಅಲ್ಲೇ ಕೈ ಬಿಟ್ನಲ್ಲ, ಓಮ್ ಚಪ್ಪಲ್ ಅಲ್ಲೇ ಬಿಟ್ನಲ್ಲ. ಬೂ ತತ್ತ ಏ ಪಿಲ್ಲ ಚಪ್ಪಲ್ ತಂಬು, ಚಪ್ಪಲ್ ತಂಬು.
ಹೇಳ.
ಉತ್ತರ್ಕಿ ಮೆಂಟಲ್ ಖೋಪಡಿ. ಏನಾತ್ಲು ಏನಾತು ಎಲ್ಲೆ? ಅಯ್ಯಪ್ಪೋ, ಸಣ್ಣೋರು ದೊಡ್ಡೋರು ಕುಡಿಯಾಕ ಕುಂತ್ರ ಮತ್ತೆ ಅದ್ಯಾಕೆ ಕೇಳಿತ್ತು?
ಇಲ್ಲೇ ಯಾವ್ದೋ ಮೊನ್ನೆ. ಏಯ್
ಅವ್ ಎದ್ದಳಕ್ ಹಾಕಿದ್ದಿಲ್ಲ ಅಂದೇನ? ಅಕ್ಕ ತಂಗಿಯರ ಈ ಬಂದ ಚೋಟಿಂದ ಸರಿ, ಚೋಟಿ ಹಿಂದಕ್ ಸರಿ.
ಜನ್ಮದ
ಸ್ನೇಹ
ಜೀವಕ್ಕೆ ಜೀವ ನೀನೆಂದು
ಜೀವಕ್ಕೆ ಜೀವ ದೇಹಕ್ಕೆ ದೇಹ ನಾವಾಗಲೆಂದು ಹರಸುತ್ತಿದೆ.
ಈ ರಕ್ಷಾಬಂಧ ನೀ ಹುಟ್ಟಿ ಬಂದ ಶುಭ ದಿನವೇ,
ಈ
ಈ ರಾಗಿ ಹಬ್ಬ ಬಂದಿತ್ತು,
ದೇವರಿಗೆ ಒಂದು ವರವೆಂದು.
ಮುಂದಿನ ಗೊತ್ತಿಲ್ಲ.
ಇರತ್ತ ಮಸ್ತ್ ಇರುತ್ತೆ. ಇಲ್ಲ ರಾತ್ರಿ ನಾ ಹಾಕಿ
ರತ್ನ ರತ್ನ ನೀ ಆಡಾಡು.
ಇಲ್ವಾ?
ಅಕ್ಕ ಅಲ್ಲ
ಆಯ್ತು
ಚೋಟಿ ನೀ ದೇವಲಂತ ತಲೆ ತಗೊಂಡ್ ಹಿಂದಕ್ ಸರಿ ಆ ಕಡೆ. ಅಲ್ಲ ರತ್ನಕ್ಕ ನೀ ಆಡಾಡು.
ತಲೆ ಬಿಡ್ತೀನಂತ
ಹ್ಮ್ ಹ್ಮ್
ವಿಡಿಯೋನ ಬರ್ತದ.
ಹ್ಮ್ ನೀರ ಬಕೆಟ್ನಾಗ, ಅಲ್ಲಿ ಬಕೆಟ್ನಾಗ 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 ಬಕೆಟ್ನಾಗ.
ಆಡಪ್ಪ.
ನೋಡ್ತಿತ್ತ ನೋಡ್ರಿ. ಅಯ್ಯೋ, ಪೌಡ್ರ ಖಾಲಿ ಮಾಡಿದ.
ಅಕ್ಕ ತಂಗಿ ಹಬ್ಬಲ್ಲ.
ಬಾಯಾಗ ಇಟ್ಕೋತಾನೆ, ಏನ್ ಮಾಡ್ತಾನ ಅದನ್ನ?
ಇದನ್ನ ಪಾಟಿ ಮಕ್ಕ ಕಚ್ಕೋತಾನ.
ತಾಪ ತಾಪ ಹಚ್ಕೊತಿಂತಾರ ಇಲ್ಲೇ.
ಹಚ್ಚ ಮಮ್ಮಿಗೆ ಹಚ್ಚು, ಹಚ್ಚ ಹಚ್ಚ
ಹಚ್ ಬಾ ಬಾ, ಹಚ್ ಬಾಯ್.
ಅಲ್ಲ, ಉಗುರ್ಪೆಟ್ಟು.
ಅಪ್ಪ.
ಹಚ್ಚ ಹಚ್ಚ.
ಯವ್ವ, ಪೌಡ್ರ ಚಲ್ತಾನ ಇರೋದಾದಿಟ್ಟ. ಈ ದೊಡ್ಡ ಪೌಡ್ರ ಡಬ್ಬಿ ತಂದಿಲ್ಲವ. ಬರ್ ಕಸಿನ್ ಬೇಕಾದಂಗ ಮುಂಜಾನೆ.
ಅವೇನ್ ಸಣ್ಣ ಹುಡ್ರ ಅನ್ನೋದು.
ನೀನ್ ನೀನ ಇಸ್ಕೋ, ರಮೇಶ್ ಇಸ್ಕೋ.
ಓಮ ದೇಗೆ ದೇಗೆ
they Baba, they Baba.
ಆತಂತ.
ಓಮ ದೇಗೆ ದೇಗೆ ಓಮ ದೇಗೆ.
ನೆತ್ತಿ ಎತ್ತಿ ದಿನ ನೀರ ಕುಡಿಲಿಲ್ಲ.
ಎಲ್ಲಿ ತರ ಹೊಡ್ರಲ್ಲ ಅವ್ರನ್ನ? ಸೀನ್ ಮುಗಿದ್ ಮುಂದಕ್ಕೆ ಮತ್ತೆ.
ಏ ಸುಜಾ ಸಾಯ್ತಕ್ಕ, ಚಿಕ್ಕ ಮಿಲ್ ಸೀನ್ ಬಾರಿ ಅದ್, ಬರ್ರಿ ಬರ್ರಿ. ನೀವು ಇನ್ನೊಮ್ಮೆ ಕೆಮ್ರತ್ನ ಫಸ್ಟ್ಲಿಂತ ಕೆಮ್ಮ.
ಇಲ್ಲಿ ಇಡಲೇ, ತಡ್ಗಿ ಇಲ್ಲಿ ಇಡು.
ಇವೇನ್ ಅಡ್ಡಾಡ್ ಬರ್ತಾವ ಹುಡ್ರು?
ಬರವಲ್ರ ಅವ್ರು. ಏ ಸೈತಕ್ಕ,
ಏ ಉಣ್ಣಾಕ.
ಏ ಅವ್ರ ಸಂಬಂಧ ನಾ ಯಾಕೆ ನಿಲ್ಸನ ನೀನು?
ಹ್ಮ್ ಕೆಮ್ಮ ಕೆಮ್ಮ ರತ್ನ ಕೆಮ್ಮ.
ತಡಿಲಿ, ಕಲ್ಯಾಣ ಕೆಮ್ಮ.
ಯಮ್ಮ ತಡಿ ಕೆಮ್ಮ.
ತುತ್ತ ತುತ್ತ.
ಇನ್ನೊಂದ್ ಅರ್ಥ ತಿನ್ನಲ್ಲ ಇಂದಲ್ಲ ಇಡು. ಇಡ್ರಿ ಇಡ್ರಿ. ಹಾಡ ಹಾಡ ಆಡಲೇ ಮಮ್ಮಿ.
ಹ್ಮ್, ಆಡ್ತೀನಿ ಕುಂದ್ರ, ತಡ ಕುಂದ್ರ ನೀ.
ಬ್ರೀವ್ರ ತಲೆ ಆಡ್ತಿರ್ತಾರ.
ಹೆಚ್ಚು ಕೊಡ್ತ ನಾವ್
ಏ ಚಿಕ್ಕಮ್ಮ, ಏ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ. ಈ ಸೀನ್ ನೋಡಿ ಬರ್ರಿ, ಹೆಂಗೈತಿ.
ಏ ಉಣ್ಣಾಕತ್ತಾರ ಬಿಡ ಆರ್ ತಳ ಊರಿ.
ಕಚ್ಚಿ ಕೊಡು. ಅಕ್ಕಿ ಕಚ್ ಕೊಡ್ತೀನಿ, ವಿಡಿಯೋ ಕಟ್ ಮಾಡತ್ ಅಕ್ಕೆ.
ಏ ಇವ್ರಿಬ್ರು ಇದು ಮಾಡಾಕತ್ತಾರಲ್ಲ ನೋಡ್ಬಾ ಅಂತ ಸುಂತ ರತ್ನ.
ಏ ಸುಂತ ರತ್ನಕ್ಕ, ಈಗ ಉಣ್ಸ ತುತ್ತು ತಗೊಂಡ್ ನೀನ್ ಒಳ್ಳೆ ತಿನ್ಸು.
ಒಳ್ಳೆ ಯವ್ವ, ತುಂಬೈತ್ ಹೊಟ್ಟೆ ಹಂಗ.
ಯವ್ವ ಓಮೆ, ಪೌಡ್ರ ಕೊಡ ಓಮೆ.
ಏ ನಿನ್ ಬಿಡಿಸ್ಯಾರ ಕೊಟ್ಟು
ಯಪ್ಪೋ,
ತಂಬ ಬಾಯಾಗ ಅಂತ ತಾವ.
ಆಗೇ ಬಿಟ್ಟೈತಿ, ಆಗೇ ಬಿಟ್ಟೈತಿ ತಗೋರಿ.
ಈ ಕಡೆ ಹೋಗಿ, ಅಲ್ಲಿ ಹೋಗಿ.
ಬಂದ್ಲಕಿ ಈ ಬಂದ್ಲು.
ಇನ್ನೊಮ್ಮೆ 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 ಕೆಮ್ರಿ, ಇನ್ನೊಮ್ಮೆ ಕೆಮ್ರಿ,
ಎಲ್ಲ ಮುಗೀತು.
ನಾಯಿ ನಾಯಿ ಹೋಯ್ತು, ನಾಯಿ ನಾಯಿ ಕುತ್ತ
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ
ತಂಗಿಯೇ ತಂಗಿಯೇ ನನ್ನ ಮುದ್ದು
ಕುತ್ತ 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 ನಾಯಿ ಹೋಯ್ತು.
ಕೆಮ್ಮ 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 ರತ್ನ.
ತಂಗಿಯೇ, ಬೆಣ್ಣಿನ ಕುಸುಮರಿ ತಂಗಿಯೇ,
ನೋಡಲ್ಲಿ ಕೆಮ್ಮ ಕೆಮ್ಮ ರತ್ನ ಕೆಮ್ಮ.
ಇಲ್ಲವೇ ಮಣ್ಣಿ ಏ ಕೆಮ್ಮು ನಕ್ಕ ಕೆಮ್ಮಿದ್ರು. ಏ ಪಿಲ್ಲು, ಗೂಗಲ್.
ನೀನು ಕೆಮ್ಮ, ನೀನು ಕೆಮ್ಮು.
ಅಕ್ಕಿಗೂ ನಗು ಬರಕತ್ತಿ. ಏ ಕೆಂತ ಕೆಂತ ಒಲ್ವ ಯವ್ವ.
ಸೈತಕ್ಕ ಈಗ ನೀ ಕೆಮ್ಮು.
ಬಾರಲ್ಲ ಬಾ. ಫಸ್ಟ್ ಇಕ್ಕಿ ಹೋಗ್ಕ ಒಮ್ಮೆ ಕೆಮ್ತಾಳ, ಮತ್ತೆ ನೀರ್ ಕುಡ್ತಿ, ಮತ್ತೆ ಒಬ್ಬೊಬ್ರು ಒಬ್ಬೊಬ್ರು ಕೆಮ್ಮ.
ಹಾಗೆ
ಮಾರಿ ಬಳ್ಕೊಳಕ ಪೌಡರ್ ಇಲ್ಲ, ಇಲ್ಲಿ ಏನ್ ಇಟ್ಟರೆ ಏನ್ ಚೆಲ್ಲೋದು ಇದನ್ನ?
ರತ್ನ ರತ್ನ, ಏನು ನಿನ್ನ ಅಭಿಪ್ರಾಯ ಇದು?
ಸಿಂಧು ಸಿಂಧು ನಿನ್ ಕಲ್
ಮೆಹಂದಿ ಹಚ್ಕೊಂಡಿದ್ದು ಖಾಲಿ ಕೈ ಕೈ ಖಾಲಿ ಇಲ್ಲ ಅದಕ್ಕೆ.
ನೀನು ಉಳಿಸ ಮೊದಲಿಂತ ನೆನಪದ? ಹ್ಮ್ ಹ್ಮ್
ಹುಣ್ಸ ಹುಣ್ಸಿ ಗಣಪತಿ ಬಡ್ದಿದ್ದು ಅಂತದ್ದು.
ನಿನ್ನ ಆಡಾಕ
ಏನ್ ಮಾಡಿದ್ರಿ?
ನಾವಿಬ್ಬರಿಗೆ ಏನೇನ ಮಾತಾಡಿಲ್ಲ.
ಹಾ.
ಹೊಡಿ ಹೊಡಿ ಎಟ್ ಹೊಡಿತಿ ಹೊಡಿ ಹೊಡಿ ಅಲ್ಲ ಪಡ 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 ಪಡ.
ಗಾಂಧೀಜಿ ಒಂದ್ ಕಪಾಳ ಹೊಡ್ರಿ, ಇನ್ನೊಂದ್ ಕಪಾಳ ತೋರ್ಸಂದಾನ. ಹೊಡ್ರಿ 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 ಇನ್ನೊಂದ್ ಕಪಾಳ.
ಏನೇನೇನ ಮಾತಾಡಿದಿಲ್ರ ಅವಾಗ ನಮ್ಮದೊಂದ್ ಡಿಮ್ಯಾಂಡ್, ನಾವ್ ದೊಡ್ಡರಲ್ಲ, ದೊಡ್ಡಕ್ಕಿಗೆ ಮಾತಾಡ್ತೀಯ.
ಹ್ಮ್ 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 ನಾನು ಆಕಿನೂ ಜಗ್ಗ ಜಗಾಡಿ ಬರೇ ತೆಲುಗು ಜಗಳ ನಮ್ದು.
ಯವ್ವೋ.
ಓಮಾ.
ಅಲ್ಲಿ ಪೌಡರ್ ನೋಡಿ ಎರಡ್ ಚೆಲ್ಲಾರಿ.